ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಇದ್ದೀನಿ ಅಂದರೆ ಅವೆನ್ಯೂ ಮೈನ್ ರೋಡು, ಕರೆಕ್ಟಾಗಿ ಹೇಳಬೇಕು ಅಂದರೆ ಶ್ರೀ ಕೃಪಾ ಸಿಲ್ಕ್ಸ್. ಈ ಸಂಧಿ ಒಳಗಡೆ ನಾನು ನಿಮಗೆ ಸೂಪರ್ ಆಗಿರುವಂಥ ಅಂಗಡಿ ತೋರಿಸ್ತೀನಿ. ಅಂಗಡಿ ಹೆಸರು ಬಂದ್ಬಿಟ್ಟು ಮನೀಶ್ ಸ್ಯಾರೀಸ್ ಅಂತ. ಇವಾಗ ಟ್ರೆಂಡಲ್ಲಿರುವಂಥ ಎಲ್ಲರ ಫೇವ್ರೆಟ್ ಅನುಶ್ರೀ ಸೀರೆನ ಬರೀ 950 ರೂಪಾಯಿಗೆ ತಂದಿದ್ದೀನಿ. ಎಸ್, ಅದು ಒಳ್ಳೆ ಕ್ವಾಲಿಟಿ. ಇಷ್ಟು ಕಡಿಮೆ ಪ್ರೈಸ್ಗೆ ಈ ಕ್ವಾಲಿಟಿಯಲ್ಲಿ ನನಗೆ ಸಖತ್ ಖುಷಿ ಆಗ್ಬಿಡ್ತು. ಯೂನಿಫಾರ್ಮ್ ಸೀರೆ ಎಷ್ಟು ಬೇಕಾದ್ರೂ ತಗೊಳ್ಳಿ ಮೇಡಮ್ ಅಂತ ಇದ್ರು. ಸೊ ನಿಮಗೇನಾದರೂ ಬೇಕು ಅಂದರೆ ಡೆಫಿನೆಟ್ ಆಗಿ ವಿಡಿಯೋನ ಫುಲ್ಲಾಗಿ ನೋಡಿ. Mysuru silk sari, crepe Mysuru silk ಸ್ಯಾರೀಸ್ಗಳಲ್ಲಿ ಎಲ್ಲ ರೀತಿಯಾದ ಸೀರೆಗಳು ಕೂಡ ಅವೈಲಬಲ್ ಇದೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ಸಖತ್ ಅಫೋರ್ಡಬಲ್ ರೇಂಜು. ಅನುಶ್ರೀ ಸೀರೆ ಕೂಡ ಅಷ್ಟೇ, ನಿಮಗೆ ತುಂಬ ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ. ಆ್ಯಂಡ್ ನಿಮಗೇನಾದರೂ ಹೋಲ್ಸೇಲ್ ಬೆಲೆಯಲ್ಲಿ ಡೈಲಿ ವೇರ್ ಸೀರೆ, ಫ್ಯಾನ್ಸಿ ಸೀರೆ, ಬಾರ್ಡರ್ ಸೀರೆ, ಎಂಬ್ರಾಯ್ಡ್ರಿ ಸೀರೆಗಳು ಇದೆಲ್ಲ ಬೇಕು ಅಂದರೆ, ಪೂನಂ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಅಂಗಡಿಗೆ ಬರ್ಬೋದು. ಅಂಗಡಿ ಹೆಸರು ಬಂದ್ಬಿಟ್ಟು ಮನೀಶ್ ಸ್ಯಾರೀಸ್ ಅಂತ. ಸೂಪರ್ ಆಗಿದೆ ರೀ. ನಾನು ಪರ್ಸ್ನಲಾಗಿ ತುಂಬ ಜನಕ್ಕೆ ಈ ಅಂಗಡಿನ ರೆಕಮೆಂಡ್ ಕೂಡ ಮಾಡ್ತೀನಿ. ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಒಳ್ಳೆ ವೆರೈಟಿ, ಒಳ್ಳೆ ಒಳ್ಳೆ ಡಿಸೈನ್ಸ್ ಇಟ್ಕೊಂಡಿದ್ದಾರೆ. ಸೊ ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ, ಓಕೆ ಈ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ಇದೆಯಾ ಅಂತ. ಆಫರ್ ಕೂಡ ನಡೀತಾ ಇದೆ. ವಿಡಿಯೋನ ಫುಲ್ಲಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Mysuru silk sari, crepe silk ಸ್ಯಾರೀಸ್ಗಳೆಲ್ಲ ನಿಮಗೆ ಬಲ್ಕಾಗೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಮನೀಶ್ ಸ್ಯಾರೀಸ್ನ ವಿಸಿಟ್ ಮಾಡ್ಬೋದು. ಸೊ ಫ್ರೆಂಡ್ಸ್ ನೋಡಿ, ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಎಲ್ಲಾನು ಬಾರ್ಡರ್ ಸೀರೆ, ಪಟ್ಟು ಸ್ಯಾರಿ, ಎಲ್ಲ ಥರದ ಕಲೆಕ್ಷನ್ಸು ಇತ್ತು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಒಳ್ಳೆ ವೆರೈಟಿ. ಎಸ್ಪೆಷಲಿ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಸಖತ್ ಯೂನಿಕ್ ಆಗಿ ಹೊಸ ಹೊಸ ವೆರೈಟೀಸ್ಗಳನ್ನ ತಂದಿದ್ದಾರೆ. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ಹೇಳಿ ಮೇಡಮ್, ಇದು ಈಗ ಸ್ವಲ್ಪ ಕ್ರೇಪ್ ಸಿಲ್ಕ್ ತೋರಿಸ್ತಾ ಇದ್ದೀನಿ.
ಆಹಾ.
ಸ್ವಲ್ಪ ಫ್ಯಾನ್ಸಿ ಕ್ರೇಪು, ರೇಟ್ ಎಲ್ಲ ಕಡಿಮೆ ರೀಸನೇಬಲ್ ರೇಟ್ನಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ
ಸ್ವಲ್ಪ ಫ್ಯಾನ್ಸಿ ಫ್ಯಾನ್ಸಿ ರೇಟ್ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಮೋಸ್ಟ್ ಟ್ರೆಂಡಿಂಗ್ ಸ್ಯಾರೀಸ್ ಇದು.
ಓಕೆ, ಅನುಶ್ರೀ ಸೀರೆ.
ಇದರಲ್ಲಿ ಕಲರ್ಸ್ ಬೇಕಂದ್ರೆ ಕಲರ್ಸು ಸಿಗತ್ತೆ.
ಹಾಂ,
ಇದು ಮೋಸ್ಟ್ ಕಲರ್ ತೋರಿಸ್ತಾ ಇದ್ದೀನಿ. ಎಷ್ಟು ಕ್ವಾಂಟಿಟಿ ಬೇಕಂತ ಸಿಗತ್ತೆ ಅದು.
ಓಕೆ, ಯೂನಿಫಾರ್ಮ್ ಬೇಕಾದರೂ ಮಾಡ್ಕೊಡ್ತೀರಾ?
ಹಾಂ, ಇದರಲ್ಲಿ 50 ಪೀಸ್, 100 ಪೀಸ್, 200 ಪೀಸ್ ಬೇಕಂದರೆ. ಇದು ಪ್ರೀಮಿಯಂ ಕ್ವಾಲಿಟಿ ಇದೆ, ಲೋಕಲ್ ಕ್ವಾಲಿಟಿ ಇಲ್ಲ ಅದು.
ಸರ್, ಒಂದೇ ಒಂದು ಬ್ಲೌಸ್ ಮಾತ್ರ ತೋರಿಸಿ.
ಬ್ಲೌಸ್ ತೋರಿಸ್ತೀನಿ ನೋಡಿ, ಫುಲ್ ಅದೇ ಥರ ಬರುತ್ತೆ ನೋಡಿ, full all.
ಸೇಮ್ ಅದೇ ಥರನೇ ಬಂದಿದೆಯಾ ಅಂತ ಚೆಕ್ ಮಾಡಬೇಕು. Wow! So friends, trendy Anushree ಸೀರೆ ಬರೀ ಎಷ್ಟು ಸರ್ ಬೆಲೆ?
ಇದು 950 ಇರುತ್ತೆ,
950 ರೂಪಾಯಿ ಕೊಡ್ತಾ ಇದ್ರ.
ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ
ಸಖತ್ತಾಗಿದೆ.
ನೋಡಿ.
ಬ್ಲೌಸ್ ಕೂಡ ಅಷ್ಟೇ, ಎಸ್ ಹೇಳ್ದಂಗೆ ಕೊಟ್ಟಿದ್ದಾರೆ. Fine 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 sir.
same Same ಬರುತ್ತೆ. ಇದರಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಂತ same design, same Bentex border ಎಷ್ಟು ಬೇಕಂತ ಕೊಡ್ತೀನಿ.
ಓಕೆ
ಅದರಲ್ಲಿ ಕಲರ್ ರೇಂಜ್ ಬರುತ್ತೆ, ಅದನ್ನು ತೋರಿಸ್ತೀನಿ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾರು ಅನುಶ್ರೀ ಸೀರೆ ಬೇಕು ಅಂದರೆ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಕ್ರೇಫ್ ಆಫರ್ ರೇಟ್ ಇದೆ. ಇದು ಬಜಾರ್ಲಿ ಎಲ್ಲ ಚಿಕ್ಕಪೇಟೆಗೆ 875 ಇದೆ.
ಹಾಂ,
ನಮ್ಮ ಹತ್ರ ಜಸ್ಟ್ 595 rupees, just 595 ನೋಡಿ.
595. wow, super.
ಎಲ್ಲ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಫುಲ್ ಜರಿ ಬರುತ್ತೆ ಅದು.
ಹಾಂ, ಸೊ ಫ್ರೆಂಡ್ಸ್, ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ರೇಂಜಲ್ಲಿ ಮಾಡ್ಕೊಡ್ತಾ ಇರುವಂಥ ಸೀರೆ. ಯಾರು ಬೇಕಾದ್ರೂ ಬನ್ನಿ. 595 ರುಪೀಸ್ಗೆ ಯಾರೂ ಕೊಡೋದಿಲ್ಲ, ಬಟ್ ನಮ್ಮ ಮನಿ ಸ್ಯಾರೀಸ್ ಅವ್ರು ಕೊಡ್ತಾ ಇದ್ದಾರೆ.
ಈ ಕ್ವಾಲಿಟಿನಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಾ ಅಂದರೆ 100 ಪೀಸ್ ಬೇಕಾ, 100 ಬೇಕಾ, ಎಷ್ಟು ಬೇಕಾ ಕೊಡ್ತೀವಿ.
ಎಲ್ಲ ಅಸಾರ್ಟೆಡ್ ಪೀಸಸ್. ಎಸ್, ಅದನ್ನು ಕೂಡ ಮೆನ್ಷನ್ ಮಾಡಿಬಿಡ್ತೀನಿ. ಇದು ಅಸಾರ್ಟೆಡ್ ಪೀಸಸ್ ಆಗಿರುತ್ತೆ.
ಇದು ಈಗ ಕಲರ್ ತೋರಿಸ್ತೀನಿ ನೋಡಿ.
ಹಾಂ,
ಜಸ್ಟ್ ಇದರಲ್ಲಿ ಎಷ್ಟು ಪೀಸ್ ಬೇಕಂತ ಕಲರ್ ಸಿಗೋದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಓಕೆ. ಮೆಂತಿಯ ಕಲರೆಲ್ಲ ಟೂ ಸೂಪರ್ ಆಗಿದೆ ಫ್ರೆಂಡ್ಸ್. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಎಲ್ಲ ಒಂದೇ ರೇಂಜ್ ಇದು, ಫುಲ್ 8 595 ನೋಡಿ ಕಲರ್
ಹಾಂ ಹಾಂ, 595 rupees. Okay, ಸೊ ಯಾರೂ ಕೊಡ್ತಾ ಇಲ್ಲ ಮೈಸೂರು ಸಿಲ್ಕಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ, ಬಟ್ ನಮ್ಮ ಮನಿ ಸ್ಯಾರೀಸ್ ಅವ್ರು ಕೊಡ್ತಾ ಇದ್ದಾರೆ. ಇದೆಲ್ಲ ಝರಿ ಬಂದಿರುವಂಥದ್ದು. ಪ್ಲೈನ್ ಸೀರೆನೇ ಬಂದ್ಬಿಟ್ಟು 700-800 ರೂಪಾಯಿ ಮಾರೋ ಟೈಮಲ್ಲಿ ನಮಗೆ ಫುಲ್ಲಿ ಝರಿ ಬಂದಿರುವಂಥ ಬೆಂಟೆಕ್ಸ್ ಬಾರ್ಡರ್ ಇರುವಂಥ ಸೀರೆಗಳು ಬರೀ 590 ರುಪೀಸ್ಗೆ ಕೊಡ್ತಾ ಇದ್ದಾರೆ, 595 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಬೇಕಾದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇರುತ್ತೆ. ಜಾರ್ಜೆಟ್ ಸಿಲ್ಕ್ ಟೈಪ್ ಬರುತ್ತೆ.
ಓಕೆ,
ಇದು ನೋಡಿ, ಇದು ಕೂಡ 575 ರೇಂಜ್ ಇರುತ್ತೆ.
575 ಸೂಪರು ಸರ್.
ಹಾಂ ನೋಡಿ, ಇದು ಆಫರ್ ಜಸ್ಟ್ ನೋಡಿ.
ಎಲ್ಲ ಅಫೋರ್ಡಬಲ್ ರೇಂಜಲ್ಲೇ ಇಟ್ಟಿದ್ದೀರಾ, ಚೆನ್ನಾಗೈತೆ ಸೀರೆಗಳು. ಸೊ ಫ್ರೆಂಡ್ಸ್, ಮನಿ ಸ್ಯಾರಿ ಬಂದ್ಬಿಟ್ಟು ಒಂದು ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಪ್ರಾಮಿಸ್ ಆಗಿ ಹೇಳ್ತೀನಿ, ವಿಡಿಯೋಗೋಸ್ಕರ ಹೇಳ್ತಾ ಇಲ್ಲ. ಪ್ರೈಸು ಸಖತ್ ರೀಸನಬಲ್ ಆಗಿದೆ. ನೀವು ಬೇಕಂದರೆ ನೀವು ಬರ್ಬೋದು, ಚೆನ್ನಾಗಿರುವಂಥ ವೆರೈಟೀಸ್ಗಳಿದೆ. ಸೊ ರೀಸೇಲ್ ಎಲ್ಲ ಮಾಡೋರಿದ್ದೀರಾ ಅಂದರೆ ಚೆನ್ನಾಗಿದೆ.
ಇದನ್ನು ಬ್ಲೌಸು ಡಿಫ್ರೆಂಟ್ ಇದೆ, ವಿಸ್ಕೋಸ್ ಬ್ಲೌಸ್ ಹಾಕಿರೋದು.
ಹಾಂ ಹಾಂ, ಓಕೆ.
ರನ್ನಿಂಗ್ ಬ್ಲೌಸ್ ಕಾಂಟ್ರಾಸ್ಟ್ ಇಲ್ಲ, ಅದರಲ್ಲಿ ವಿಸ್ಕೋಸ್ ಬ್ಲೌಸ್ ಸೆಪ್ರೇಟ್ ಇದೆ. ಜಸ್ಟ್ ನೋಡಿ,
ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಕೂಡ ಸೂಪರ್ ಆಗಿರುತ್ತೆ.
ಇದು ನೋಡಿ ಕಲರ್ ಏನು ನೋಡಿ ನೋಡಿ ಈಗ colour range 575 rupees just.
ಎಷ್ಟು? 575.
ಇದರಲ್ಲಿ ಕಲರ್ ಜಾಸ್ತಿ ಬರುತ್ತೆ.
ಹ್ಞೂ
ಇದರಲ್ಲಿ ಮೋಸ್ಟ್ಲಿ 10 to 12 colours ಬರುತ್ತೆ.
ಹ್ಞೂ,
ಜಸ್ಟ್ 575 ರೇಂಜ್ ಇರುತ್ತೆ.
ಎಲ್ಲ ಸೂಪರ್ ಆಗಿದೆ ಸರ್, ನೈಸ್.
ಇದು ಲೋಟಸ್ ಡಿಸೈನ್ ಇದೆ.
ಹಾಂ
ಇದೊಂದು ತುಂಬ ಈಗ ಡಿಸೈನ್ ಟ್ರೆಂಡಿಂಗ್ನಲ್ಲಿದೆ ಅದು.
ಹಾಂ ಹಾಂ, Lotus design trending.
ಇದು ನೋಡಿ, ಇದು
Okay, colour combination ಚೆನ್ನಾಗಿದೆ.
full super colours. ಬೆಂಟೆಕ್ಸ್ ಬಾರ್ಡರ್, ಎಲ್ಲ ಬೆಂಟೆಕ್ಸ್ ಬಾರ್ಡರ್.
ಹಾಂ ಹಾಂ, ಸೂಪರ್ ಪ್ರೀಮಿಯಮ್ ಆಗಿದೆ ಸರ್.
ಯಾವ ಸೀರೆ ತಗೊಂಡ್ರೆ ಕರೇಪ್ನಲ್ಲಿ ಎಲ್ಲ ಬೆಂಟೆಕ್ಸ್ ಬಾರ್ಡರ್ ಇರುತ್ತೆ.
ಏನು ಸರ್ ಬೆಲೆ ಇದಕ್ಕೆ?
ಇದು 775 rupees, just 775.
775. Okay, worth. ಯಾವ ವಾವ್.
ನೋಡಿ, ಇದು ಬ್ಲೌಸ್ ಬರುತ್ತೆ.
ಹ್ಞೂ
ಕಲರ್ ರೇಂಜ್ ಸೂಪರ್ ಕಲರ್ ಇದೆ.
ಹ್ಞೂ,
ಎಲ್ಲ ಉಲ್ಟಾ ಕಾಂಬಿನೇಷನ್ ಬರುತ್ತೆ.
ಓಕೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ರೇಂಜಲ್ಲಿ ನಿಮಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ಕಲರ್ ಕಾಂಬಿನೇಷನ್ಸ್ ಕೂಡ ಜಾಸ್ತಿ ಇದೆ. ಸುಮ್ಮನೆ ಮಾತಿಗೆ ಅಂದ್ಬಿಟ್ಟು ಒಂದು 4 ಕಲರ್ ಆ ಥರ ತೋರಿಸ್ತಾ ಇಲ್ಲ. ಯಾವ್ದು ತೊಗೊಂಡ್ರು ನಿಮಗೆ ಸೆಟ್ ವೈಸೇ ಸಿಗುತ್ತೆ. ನಿಮಗೆ 10ರಿಂದ 12 ಕಲರ್ ಧಾರಾಳವಾಗಿ ಸಿಕ್ಬಿಡುತ್ತೆ. ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಮನಿ ಸ್ಯಾರೀಸು.
ಇದು ಬನಾರಸ್ ಸಿಲ್ವರ್ ಜರಿ ಬುಟ್ಟ ಬರುತ್ತೆ. ಹಿಂಗಿದ್ರೆ ವಾಶ್ ಮಾಡಿ, ಹಾಂ ಇದು ಹಿಂಗಿದ್ರೆ ವಾಶ್ ಮಾಡಿ ಏನಾಗಲ್ಲ, ಫುಲ್ ಜರಿ ಇರುತ್ತೆ.
ಎಸ್, ಇದು ನಾನು ಬಂದಿದ ತಕ್ಷಣ ನೋಡಿದೆ ಸರ್, ಸೂಪರ್ ಆಗಿತ್ತು. ಹಾಂ,
ನೋಡಿ, ಫುಲ್ ಆಲ್ ಓವರ್ ಬುಟ್ಟಿ ಇರುತ್ತೆ.
ಹಾಂ.
ಇದು ಸ್ವಲ್ಪ ರೇಂಜ್ ಇರುತ್ತೆ, 1050 ರೇಂಜ್ ಇರುತ್ತೆ.
1050, ಓಕೆ.
ಆಲ್ ಓವರ್ ಬುಟ್ಟಿ ಜರಿ ಇರುತ್ತೆ, ಡಬಲ್ ಸೈಡ್ ಬೆಂಟೆಕ್ಸ್ ಬಾರ್ಡರ್ ಇರುತ್ತೆ.
ಓಕೆ. ಹಾಂ ಹಾಂ.
ಇದು ಬ್ಲೌಸು ಕಾಂಟ್ರಾಸ್ಟ್ ಇರುತ್ತೆ ನೋಡಿ, ಬ್ಲೌಸು ಕೂಡ ಡಿಫ್ರೆಂಟ್ ಇದೆ.
ಬ್ಲೌಸು ಕಾಂಟ್ರಾಸ್ಟ್.
ಹಾಂ, ಫುಲ್ ಬ್ಲೌಸ್ ಇರುತ್ತೆ. ನಮ್ಮಲ್ಲಿ ಚಿಕ್ಕ ಬ್ಲೌಸ್ ಯಾವುದು ಬರಲ್ಲ, ಫುಲ್ ದೊಡ್ಡ ಬ್ಲೌಸ್ ಬರುತ್ತೆ.
ಹಾಂ, ಧಾರಾಳವಾಗಿ ಬರುತ್ತಾ? ಹಾಂ.
ಇದು ಕಲರ್ ರೇಂಜ್ ತೋರಿಸ್ತಾ ಇದ್ದೀನಿ.
ಹ್ಞೂ
ಕಲರ್ ರೇಂಜ್ ಎಲ್ಲ ಸೂಪರ್ ಕಲರ್ಸ್ ಬರುತ್ತೆ ನೋಡಿ. ಎಲ್ಲ ಕಾಂಬಿನೇಷನ್ ನೋಡಿ, ನೋಡಿ ಹೆಂಗಿದೆ ಕಲರ್
ಹ್ಞೂ ಹ್ಞೂ. Awesome sir, just awesome ಅಷ್ಟೇ, ಸೂಪರ್ ಆಗಿದೆ.
ನೋಡಿ. ಕಲರ್ ಜಾಸ್ತಿ ಇದೆ, ಅಲ್ಲಿ ಜಾಗ ಕಡಿಮೆ ಆಗ್ತಾ ಇರುತ್ತೆ.
ಹ್ಞೂ.
ಇದು 15, 15, 16 ಕಲರ್ಸ್ ಬರುತ್ತೆ. ಈಗ ಜಸ್ಟ್ ಮೇನ್ ಕಲರ್ ತೋರಿಸ್ತಾ ಇದ್ದೀನಿ. ಅಂಗಡಿಗೆ ಬನ್ನಿ, ಎಲ್ಲ ಕಲರ್ ತೋರಿಸ್ಬಿಡ್ತೀನಿ.
ಓಕೆ, ಸೊ ಫ್ರೆಂಡ್ಸ್, ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಮೈಸೂರು ಸಿಲ್ಕ್ ಅಂದರೆ ಫುಲ್ ಮೈಸೂರು ಥರ ಇದು ಡಿಸೈನ್ಸ್ ಜರಿ ಮಾಡಿದ್ದಾರೆ ನೋಡಿ.
ವಾವ್, ಹೇ ಮೈಸೂರು ಅರಮನೆ, ಸೂಪರು.
ಇದು ರೇಟ್ ಕೂಡ ಕಡಿಮೆ ಐತೆ, 795 ರೂಪಾಯಿ, Just 795 rupees.
ಎಷ್ಟು ಸರ್? 795 rupees. So friends, ಈ ಸೀರೆ ಒಂಥರ ಒಂದು ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಮೈಸೂರು ಅರಮನೆ ಬಂದಿರುವಂತಹ ಆ ಝರಿಯಲ್ಲಿ ಮಾಡಿರುವಂಥ ಸೀರೆ ಇದು ಸೂಪರ್ ಆಗಿದೆ. ಈ ಪ್ರೈಸ್ಗೆ ಇದು ಒಳ್ಳೆ ವರ್ತ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಸಖತ್ ಯುನೀಕ್ ಆಗಿದೆ. ಸೊ ಮೈಸೂರು ಕ್ರೇಪ್ ಸಿಲ್ಕ್ಸಲ್ಲಿ ಮೈಸೂರು ಅರಮನೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರಲ್ಲೆಲ್ಲ ತೊಗೊಳಕ್ಕೆ ಹೋದ್ರಿ ಅಂದರೆ ಒಂದು 7,000 8,000 ಆ ರೇಂಜಲ್ಲಿ ಬರುವಂಥದ್ದು. ಮಿನಿಮಮ್ 6,000 ಆದರೂ ಕೊಡಲೇಬೇಕಾಗುತ್ತೆ. ಬಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಯಾವ ಪ್ರೈಸ್ ಸರ್?
ಆರಾಮ್ 795 ಜಸ್ಟ್.
ಬರೀ 795 ರೂಪಾಯಿ ಕೊಡ್ತಾ ಇದ್ದಾರೆ. Very super good.
ನೋಡಿ, ಇದನ್ನು ಜರಿ ಹಾಕಿರೋದು, ಬ್ಲೌಸ್ಗೇನು ಜರಿ ಇದೆ, ಡಿಫ್ರೆಂಟ್ ಟೈಪ್ ಇದೆ. ಫುಲ್ ಬೆಂಟೆಕ್ಸ್ ಬಾರ್ಡರ್ ಟೈಪ್ ಜರಿ ಹಾಕಿರೋದು.
Border type sir, okay.
ನೋಡಿ ಕಲರ್ ರೇಂಜ್ ಎಲ್ಲ ಸೂಪರ್ ಕಲರ್ಸ್ ಇರುತ್ತೆ. ಸೊ ಎಲ್ಲ ಕಸ್ಟಮರ್ ಕಲರ್ ಸೆಲೆಕ್ಷನ್ ಇರುತ್ತೆ,
ಪಿಸ್ತಾ ಗ್ರೀನ್ ಎಲ್ಲ ಸಖತ್ತಾಗಿದೆ ಸರ್. ಓಕೆ, ಸೊ ಫ್ರೆಂಡ್ಸ್, ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡ್ಬೋದು. ನೋಡಿ ಕಲರ್ ತುಂಬ ಇದೆ, ಇನ್ನೂ ಜಾಸ್ತಿ ಕಲರ್ ಇದೆ,
ಪರ್ಫೆಕ್ಟ್ ಸರ್. ಇನ್ನೂ ಎತ್ತುತ್ತಾನೆ ಇದ್ದೀರಾ, ಬರ್ತಾನೆ ಇದೆ.
ಕರ್ತಾ ಕಲರ್ ಜಾಸ್ತಿ ಐತೆ.
ಎಸ್.